ಅದು ಕೂಡ ಕೇಳಿಸ್ಲಿಲ್ಲ ನೋಡು, ಹಂಗೆ ಮಾಡ್ಕೊಂಡಿದ್ಯ.
ಯಾರು ನಿಮ್ಮ ಅಣ್ಣಯ್ಯ ಮಾಡಿದ್ದು?
ಹ್ಞೂ ಹ್ಞೂ ತಗೊಳಪ್ಪ.
ಹ್ಞೂ ಇನ್ನು ಇನ್ಯಾರು ನೋಡಿದ್ಯಾ ಟೀಚರ್ನ? ಹಿಡ್ಕ ಹಂಗೆ ಒಂದು ಸ್ವಲ್ಪ ಹೊತ್ತು ಹಿಂಗೆ ಹಿಡ್ಕ.
ಹ್ಞೂ ಟೀಚರು ಏ ಇಲ್ಲ ಸರ್, ಇಲ್ಲ.
ಯಾಕೆ ಸೆಲ್ಫಿ ಯಾವತ್ತು ನೋಡಿ ಸೆಲ್ಫಿ ತಕ್ಕಮಲ್ವಾ ನೀನು?
ಸತ್ ಸತ್ಯನಾರಾಯಣ ಮೇಷ್ಟ್ರು, ದೊಡ್ಡಮಿನಿ ಮೇಷ್ಟ್ರು, ತಿರ್ಗಾ ಆಮೇಲೆ ಇನ್ನೊಬ್ರು ಯಾರಪ್ಪ, ಅದೇ ರಾಮಕೃಷ್ಣ ಮೇಷ್ಟ್ರು, ತಿರ್ಗಾ ಅದೇ ಲಕ್ಷ್ಮೀಕಾಂತ ಮೇಷ್ಟ್ರು.
ಸೆಲ್ಫ್ ಹ್ಞೂ ಹಾಂ ಹಾಂ ಹ್ಞೂ ಎಷ್ಟನೇ ಕ್ಲಾಸ್ವರೆಗೂ ಓದಿದ್ದು ನೀನು?
ಏ ಒಂದು ನಾಲ್ಕು ಬರೇ ಬರೇ ಫೇಲ್ ಆಗಿರೋದೆ ನಾನು.
ಹ್ಞೂ ಯಾರು?
ಆರ್ ಟಿ ವರ್ಗೇನು, ಆರ್ ಟಿ ತಿಪ್ಪೇಸ್ವಾಮಿ ನೀರು ಇರ್ಲಿ ಇರ್ಲಕ್ಕಮ್ಮ, ಆ ವಾರ್ಗೆ ಬರ್ತೀನಿ.
ಹಾಂ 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 ಹೌದೇ?
ಹ್ಞೂ ನೋಡಪ್ಪ, ಹಂಗೆ ಹಂಗೆ ನೋಡಪ್ಪ, ನಾನು ಫೇಲ್ ಆಗು ತಿರ್ಗಾ ಫೇ ಬರೀ ಫೇಲ್ ಆಗಿರೋದೇ ನಾನು.
ಹ್ಞೂ ಹ್ಞೂ ಟೋಟಲ್ ಎಸ್ ಎಲ್ ಸಿವರೆಗೂ ಓದ್ದಾ?
ಏ ಇಲ್ಲ ಇಲ್ಲ, ನಾಲ್ಕನೇ ಕ್ಲಾಸ್ ಅಷ್ಟೇ, ನಾಲ್ಕು ಐದು ಅಷ್ಟೇ, ಬರೀ ಫೇಲ್ ಆಗಿರೋದೇ.
ಏ ನಾಲ್ಕಕ್ಕೆ ಅಲ್ಲಿ. ಹ್ಞೂ ಯಾಕೆ ಫೇಲ್ ಅದೇ?
ಹಿಂಗೆ ಸ್ಕೂಲ್ ಅದೇ ಮೇಷ್ಟ್ರು ಹೊಯ್ತಾರೆ, ಹೊಡಿತಾರೆ, ಬಡಿತಾರೆ ಅಂತ ಹಿಂಗೆ
ಹ್ಞೂ ಹ್ಞೂ ಯಾಕೆ ಅವಾಗ ನೀವು ಅಪ್ಪ ಕರ್ಕೊಂಡು ಹೋಗ್ತಿರ್ಲಿಲ್ವೇ ಸ್ಕೂಲ್ಗೆ?
ಹಾಂ ಕರ್ಕೊಂಡು ಹೋಗ್ತಿತ್ತು, ಬಿಡ್ತು, ಒಯ್ಕೊಂಡು ಕರ್ಕೊಂಡು ಹೋಗ್ತಿತ್ತು.
ಹ್ಞೂ ಹ್ಞೂ ಸರಿಯಾಗಿ
ಒಯ್ದು ಅಯ್ಯೋ ಬಾರ್ ಸುಂಡೆಲ್ಲ ಕಿತ್ಕೊಂಡು ತಿರ್ಗಾ ತಗೊಳಪ್ಪ, ಯಾರೋ ನಗ್ತಾರೆ.
ಮುಂದಕ್ಕೆ ಇಡಿ ಹಂಗೆ. ಹ್ಞೂ ಬಿಡು, ಯಾರು ಹಾಕ್ತಾರೆ ಯಾಕೆ? ಹ್ಞೂ ಹೇಳು.
ಕಂಬ ಕಟ್ಟಕ್ಕೆ ಹೋಯ್ತೈತೆ.
ನಿನಗೆ?
ಹ್ಞೂ ಇಸ್ಕೂಲ್ಗೆ ಹೋಗೋದಕ್ಕೆ ಮನೆ ತಿರ್ಗಿ ಯಾವ್ದೊಂದು ಕಾಟ ಆಟ ಕಾಟ ಮಾಡೋದಕ್ಕೆ ತೊಂದರೆ, ಅದೇ ಮನೆ ಕಾಟ ಮಾಡೋದು, ಓಟ ಜಗಳ ಮಾಡೋದು, ರಗಳೆ ಮಾಡೋದು, ಹಿಂಗೆಲ್ಲ ಮಾಡೋದಕ್ಕೆ ಕಂಬಕ್ಕೆ ಕಟ್ಟೊಯ್ದೈತಿ.
ಹೌದೇ? ಹಾಂ ಹ್ಞೂ
ತಿರ್ಗಿ ಆಮೇಲೆ ಇಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಯ್ಕೊಂಡು ಕರ್ಕೊಂಡು ಹೋಗೈತಿ, ಹಿಂಗೆಲ್ಲ ಮಾಡೈತಿ.
ಹ್ಞೂ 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 ನಿಮ್ಮ ಅಪ್ಪಯ್ಯ ಅವಾಗೆಲ್ಲ ಚ
ಹ್ಞೂ ಹ್ಞೂ ಅಯ್ಯೋ ಎರಡು ಸ ಎರಡು ಸಲ ಕಂಬ ಕಟ್ಟಕ್ಕೆ ಹೋಯ್ತೈತಿ ಒಂದ್ಸರಿ.
ಹ್ಞೂ
ಹ್ಞೂ ಎಳ್ಕೊಂಡು ಏನಿಲ್ಲ, ಅದೇ ಮನೆ ಹಿಂಗೆ ಕಾಟ ಮಾಡ್ತಿದ್ದೆ, ನಮ್ಮ ಅಣ್ಣಂಗೆ ಇಟ್ಕೆ ತಗೊಂಡು ಎಸ್ದೆ.
ಹ್ಞೂ ಹ್ಞೂ ಹ್ಞೂ
ಈಗಳಪ್ಪ ಕ ಎಳ್ಕೊಂಬಿಡ್ತು ಕಂಬ ಕಟ್ಟಿಬಿಟ್ಟು.
ಹ್ಞೂ
ಈಗ ಮಾರಿ ಹಿಂದ್ ಮಕ್ಳು ಕಟ್ಟಿತ್ತು ಅಂತಡಿ ಗ್ಯಾಪ್ನ ಹಿಂದ್ ಮಟ್ಟ ಕಟ್ಟಿಬಿಟ್ಟಿತ್ತು, ಹಿಂದ್ ಮಕ್ಳನ್ನ ಕಟ್ಟಿತ್ತು.
<laughs> ಹ್ಞೂ
ತಿರ್ಗಿ ಆಮೇಲೆ ಮುಂದ್ ಮಕ್ಳನ್ನ ಕಟ್ಟಿತ್ತು.
ಹ್ಞೂ
ಏ ಏನಿಲ್ಲ ಬಿಡು, ಚೆನ್ನಾಗಿ ಬಡ್ದ್ಬಿಟ್ಟಿತ್ತು ಮನೆ ಎಲ್ಲ ಬಾರ್ಸ್ಕೊಂಡು ಕಿತ್ಕೊಂಡ್ಬಿಟ್ಟಿದ್ವು.
ಹಾಂ ಬರೇ ಕಿತ್ಕೊಂಡಿದ್ದೇನು ಈಗ?
ಏ ಕಿತ್ಕೊಂಡಿದ್ವು ಎಲ್ಲ ಇದಾವೆ, ಹಿಂಗೆ ಇರ್ತವೆ, ಇದ್ದಂಗೆ ಇದ್ದಂಗೆ.
ಇದೆ ಇದೆ ಬೆನ್ನಾಗ ಬಾರಿ ಎಲ್ಲ ಹ್ಞೂ ಇನ್ನೇನು ಆಮೇಲೆ ನಿಮ್ಮ ಅಮ್ಮನೇ ಚೆನ್ನಾಗಿ ಒಯ್ದೈತಲ್ಲ ನಿನಗೆ?
ಅದೇ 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 ಏ ಅದಕ್ಕೆ ಕೋಲ್ ತಗೊಂಡು ಹಾಕೈತಿ.
ಹ್ಞೂ ಹ್ಞೂ
ನಾನು ಅಮ್ಮನ ಬೈದಿದ್ದೀನಿ, ಬಡ್ದಿದ್ದೀನಿ ಒಂದೊಂದು ಟೈಮ್ನಾಗೆ ಹಿಂಗೆ ಆ ಹುಡುಗನಾಗ.
ಹ್ಞೂ ಅವಾಗ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಕ್ರಿಕೆಟ್ ತಗೊಂಡು ಎಸ್ತಿದ್ದೀನಿ. ನಮ್ಮ ಅಪ್ಪನ ಬಡ್ದಿದ್ದೀನಿ, ನಮ್ಮ ಅಣ್ಣನ ಬಡ್ದು, ನಮ್ಮ ಅಣ್ಣನ ಕೊಟ್ಟು ಬೈಸ್ಕೊಂಡಿದ್ದೀನಿ ಸರ್ ಸರಿಯಾಗಿ ಯಾವ್ದಾನ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಿಂಗೆ ಅಂತ ಆವಾಗ ಇವಾಗೆಲ್ಲ ಬುದ್ಧಿ ಬಂದು ಎಲ್ಲ ತಿಳುವಳಿಕೆ ಜ್ಞಾನ ಬಂದು ಇಲ್ಲ ಹೋಗಲಿಲ್ಲ.
ಅದೇ ಹೋಗ್ಬಿಡ್ಬೇಕಾಯ್ತು ನೀನು ಸ್ಕೂಲ್ಗೆ ಫುಲ್ ಎಸ್ ಎಲ್ ಸಿವರೆಗೂ. ಹ್ಞೂ ಹ್ಞೂ ಹ್ಞೂ
ಹಿಂಗೆ ತುಂಟಾಟ ಆಡಿದೆ, ತುಂಟಾಟ ಹಿಂಗೆ ಆ ಹುಡುಗನಾಗ ಹಿಂಗೆ. ಆವಾಗ ಇವಾಗ ಇಲ್ಲ ಅಂಥವೆಲ್ಲ ಬಿಟ್ಟು ಶಾಂತಿಯಿಂದ ಎಲ್ಲ ಜ್ಞಾನ ತಿಳುವಳಿಕೆ ಬಂತಲ್ಲ, ಬುದ್ಧಿ ಬಂತು.
ಹ್ಞೂ ಹ್ಞೂ ಹ್ಞೂ
ಸಮಾಜ ಏನು, ಈ ಜಗತ್ತೇನು, ಈ ಪ್ರಪಂಚದಾಗ ಎಷ್ಟು ನರಕ ಐತೆ, ದುಃಖ ಐತೆ, ಪ್ರಕೃತಿಯಿಂದ ಎಷ್ಟು ದುಃಖ ಐತಿ, ಇವೆಲ್ಲ ಲೆಕ್ಕ ಹಾಕಿ ಸಮಾಜದ ಬಗ್ಗೆ ಲೆಕ್ಕ ಹಾಕ್ತಿ.
ಹ್ಞೂ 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 ಹ್ಞೂ
ಹ್ಞೂ ಎಷ್ಟೊಂದು ಅಪಘಾತಗಳು, ಅಪಮೃತ್ಯು, ಅಪಘ ರಸ್ತೆ ಅಪಘಾತಗಳು, ಮೃತ್ಯು, ಪ್ರಾಕೃತಿಕ ವಿಪಗಳು, ವಿಕೋಪಗಳು, ಎಷ್ಟೊಂದು ನರಕ, ರವರವ ನರಕ ಇದೆ ಹೇಳ್ಬೇಕಂದ್ರೆ.
ಹ್ಞೂ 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 ಹೌದಾ?
ಏ ಒಂಥರ ನರಕ ಅಲ್ಲ, ಪಟ್ಟಿ ಮಾಡಿದ್ರೆ ಬೇಕಾದಷ್ಟು ನರಕ ಐತಿ.
ಹ್ಞೂ ಹ್ಞೂ
ಹ್ಞೂ ತನ್ನಷ್ಟು ತಾನು ಆತ್ಮಹತ್ಯೆ ಮಾಡ್ಕೊಳೋದು, ತಿರ್ಗಿ ಇನ್ನೊಬ್ರು ಕೊಲೆ ಮಾಡಿ ಸಾಯಿಸೋದು, ವಿಷ ಹಾಕಿ ಬಡ್ಸ ಸಾಯಿಸೋದು, ತಿರ್ಗಾ ಬೆಂಕಿ ಇಕ್ಕೊಂಡು ಸಾಯೋದು, ಬೆಂಕಿಗೆ ಸಾಯಿಸೋದು, ಹಿಂಗೆ
ಹ್ಞೂ ಹ್ಞೂ ಪ್ರಪಂಚನೇ ಬದಲಾತಲ್ವ?
ಏ ನರಕ ಇದ್ರ ಕಲಿಯುಗ ಅಂದರೆ ರವರವ ನರಕ.
ಹ್ಞೂ ಹ್ಞೂ ಗೌರವ ಅಂತ.
ಹ್ಞೂ ಹ್ಞೂ
ಹ್ಞೂ ಇದು ಅಂತ್ಯ ಇನ್ನೇನು ಆಗ್ತೈತೆ ಅನ್ಸುತ್ತೆ ಹಾಂ ಅಂತ್ಯ ಆಗುತ್ತೆ ಕಲಿಯುಗ.
ಹಾಂ ಏ ಯಪ್ಪ ಯಪ್ಪ ಏ ಅಂತ ಆಗೋದು ಇದು ನಿಜವಾಗ್ಲೂ ಮನುಷ್ಯನಾಗಿ ಒಂದೊಂದು ನೆನೆಸ್ಕೊಂಬಿಟ್ರೆ ಜಗತ್ತೆಲ್ಲ ಯಾಕಪ್ಪ ಈ ಭೂಮಿಗೆ ಬಂದ್ವಿ ಪಾತ್ರ ಮಾಡೋಕ್ಕೆ ಅನ್ನಿಸ್ತತಿ.
ಹಾಂ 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 ಈ
ಹ್ಞೂ ಪಾತ್ರ ಮಾಡೋಕ್ಕೆ ಯಾಕಪ್ಪ ಬಂದ್ವಿ ಇದು ಯಾಕೆಂದರೆ ಎಲ್ಲ ಬರೀ ನರಕ ದುಃಖದಿಂದ ಕೂಡೈತಿ ಇದು.
ಹ್ಞೂ
ಹ್ಞೂ ಇದಕ್ಕೂ ರವರವ ನರಕನೇ ಇದು.
ಈ ಮನುಷ್ಯನ ಜೀವನ ಚೆನ್ನಾಗಿರ್ತೈತಾ, ಪ್ರಾಣಿ ಪಕ್ಷಿಗಳ ಜೀವನ ಚೆನ್ನಾಗಿ?
ಒಂದು ರೀತಿ ಸ ಮನುಷ್ಯನ ಜೀವನ ಅಂದರೆ
ಹ್ಞೂ
ಕೆಲವರು ದೇವರಲ್ಲಿ ಪಡ್ಕೊಬಂದಂಗೆ ಸುಖವಾಗಿರ್ತಾರೆ, ಕೆಲವರು ಹಂಗೆ ಪಾಪ ಬಡತನದಲ್ಲೇ ಹುಟ್ಟಿ, ಕೆಲವರು ನರಕದಲ್ಲೇ ಹುಟ್ಟಿ ನರಕದಲ್ಲೇ ಸಾಯ್ತವೆ, ಕೆಲವರು ಸುಖ ಸುಖದಿಂದ ಸಾಯ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಏ ದುಃಖದಿಂದ ಹುಟ್ಟಿ ದುಃಖದಾಗೆ ಪಾಪ ಸಾಯ್ತವೆ.
ಹ್ಞೂ
ರೋಗ ರುಜಿನ, ಭಯಂಕರ ಕಾಯಿಲೆಗಳು, ಅನೇಕ ತರಹ ಕಾಯಿಲೆಗಳು, ಅದರಿಂದ ಸಾಯ್ತಾರೆ.
ಹ್ಞೂ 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 ಹ್ಞೂ
ಹಿಂಗೆ ಇನ್ನೊಬ್ರು ಪಾಪ ಅಮಾಯಕರನ್ನ ಸಾಯಿ ಬಡಿಯೋದು, ಬಡವ್ರನ್ನ, ಹಿಂಗೆ ನಿಷ್ಕಾರಣವಾಗಿ.
ಹ್ಞೂ ಅಲ್ಲ, ಈಗ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಮನುಷ್ಯನ ಜೀವನ ಉತ್ತಮನ ಅಥವಾ ಪ್ರಾಣಿ ಪಕ್ಷಿಗಳ ಜೀವನನ
ಹ್ಞೂ ಪಕ್ಷಿಗಳದೇ ಜೀವನ ಶ್ರೇಷ್ಠ.
ಶ್ರೇಷ್ಠನ?
ಹ್ಞೂ ಅವೇನು ಚ ಒಂದಿಷ್ಟು ಆಹಾರ ಹುಡುಕ್ಯಂತ ಒಂದಿಷ್ಟು ನೀರು ಕುಡಿತವೆ, ಹೋಗ್ತಾವೆ.
ಹ್ಞೂ ಹ್ಞೂ
ಬಿಸಿಲಾದ್ರೆ ಮರ ಮರದ ಮ್ಯಾಕೆ ಹೋಗ್ಕೊಂಬತ್ತವೆ, ಎಲ್ಲ ಎಲ್ಲಿ ಬೇಕಾದ್ರೆ ಹಾರ್ಕೊಂಡು ಹೋಗ್ತವೆ, ತಿರ್ಗಾ ತನ್ನ ಗೂಡು ಸೇರ್ಕೊಂತ ಆರಾಮ ನಿದ್ದೆ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಸ ಅಷ್ಟೇ. ಹ್ಞೂ ಅಷ್ಟೈತಿ ಅದು.
ಅವಕ್ಕೂ ಕಷ್ಟ ಐತಲ್ಲ.
ಯಾಕೆ ಹೆಂಗಂದರೆ ಇವಾಗ ಅವು ಗೂಡು ಕಟ್ಕೋಬೇಕು.
ಹಾಂ
ಇವಾಗ ಯಾರನ್ನ ಗೂಡು ಕಿತ್ತಾಕಿದ್ರೆ, ಮರ ಕಡಿದ್ರೆ ಗೂಡು ಹೋತು.
ಹ್ಞೂ
ತಿರ್ಗ ಜೋರಾಗಿ ಗಾಳಿ ಬೀಸಿ ಬಂದು ಜೋರಾಗಿ ಬಿರುಕು ಚಂಡಮಾರುತ ಗಾಳಿ ಅಂದರೆ ಅವು ಬಿದ್ದು ಹೋಗ್ತವೆ ಕೆಳಕ್ಕೆ.
ಹ್ಞೂ
ಇವಾಗ ಹಾರಾಡ್ತಿರ್ತವೆ ಅಂತ ತಿಳ್ಕ, ಅವಕ್ಕೆ ಸುಳಿ ಗಾ ಸುಳಿ ಗಾಳಿ ಅವಕ್ಕೂ ಯಾವನೋ ಹುಳ ಪಡೆ ಶತ್ರು ಭಯಗಳು ಅವಕ್ಕೂ ಇರ್ತತಿ.
ಹ್ಞೂ ಹ್ಞೂ ಹೌದು.
ಹ್ಞೂ ಅಲ್ವೇ?
ಹ್ಞೂ
ಯಾವನೋ ಹುಳ ಪಡೆ ಭಯನ ಅವಕ್ಕೂ ಇರ್ತತಿ.
ಹ್ಞೂ
ಹ್ಞೂ ಯಾಕೆ ಅವ್ರ ರಾಣಿ ಪಾವು ಇವು ಹಾವು ಪಾವು ಮಳೆ ಬಂದರೆ ಅವಕ್ಕೆಲ್ಲ ರಕ್ಷಣೆ ಮಾಡ್ಕೋಬೇಕು, ಗುಡುಗು ಸಿಡ್ಲು ಮತ್ತು ಅವಕ್ಕೆಲ್ಲ ಅವಕ್ಕೂ ಕಷ್ಟ ಇರ್ತತಿ.
ಮಳೆ ಬಂದರೆ ಎಲ್ಲ. ಹ್ಞೂ ಹ್ಞೂ ಒಟ್ನಾಗ ಟೋಟಲ್ಲಿ ಎಲ್ಲರ ಜೀವನನೂ.
ಮರಕ್ಕೆ ಎಲ್ಲನೂ ಕಷ್ಟನೇ ಐತಿ.
ಹ್ಞೂ
ಒಂದು ರೀತಿ ಒಂದಿಟ್ಟು ಹೆಚ್ಚಿಗೆ ಒಂದಿಷ್ಟು ಉತ್ತಮ ಅಂದರೆ ಒಂದು ಸ್ವಲ್ಪ ಪಕ್ಷಿದೇ ಮೇಲು.
ಹ್ಞೂ ಈಗ ನಿನಗೆ ಮನುಷ್ಯನ ಜನ್ಮ ಹಿಂಗೆ ಹಿಡ್ಕತ ಕೈ ನೋವು ಬಂತು ನಾನು ಚಗ ಸರಿಯಾಗಿ ಕೂತ್ಕ, ಚಗ ಮೇಲಕತ್ತಿ.
ಹ್ಞೂ ಹ್ಞೂ ಎಲ್ಲ ನೋಡೋರಿದ್ರೆ ಒಳ್ಳೆ ತಂದ ಒಳ್ಳೆ ತಂದ ಬಾಳಿರೆ, ಒಳ್ಳೆ ಚೆನ್ನಾಗಿ ಜೀವನ ನಡೆಸಿದ್ರೆ ಮನುಷ್ಯನ ಜೀವನನೇ ಪರವಾಗಿಲ್ಲ.
ಹಾಂ ಹ್ಞೂ
ಒಳ್ಳೆ ಒಂದು ಒಂದು ಒಳ್ಳೆ ಥರ ಬಾಳಿರೆ, ಲೆಕ್ಕಾಚಾರ ಬಾಳಿರೆ ಒಳ್ಳೆ ಥರ ಎಲ್ಲ ನೋಡೋರು ಮಾಡೋರು ಇದ್ದರೆ ಎಲ್ಲ ಪರವಾಗಿಲ್ಲ.
ಹ್ಞೂ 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 ಹ್ಞೂ
ಆದರೂ ಅಂದರೆ ಇಲ್ಲಿ ಯಾವುದೂ ಗ್ಯಾರಂಟಿ ಇಲ್ಲ ಜೀವನ. ಯಾಕೆಂದರೆ ಇಲ್ಲಿ ಅಪಘಾತಗಳು, ಆಕ್ಸಿಡೆಂಟ್ಗಳು, ರಸ್ತೆ ಅಪಘಾತಗಳು, ಅಪಮೃತ್ಯು, ಭೂಕಂಪ, ಬಿರುಗಾ ಚಂಡಮಾರುತ, ವಿಮಾನ ಬಿದ್ದು ಸಾಯೋದು, ರೈಲ್ನಾಗ ಸಾಯೋ ರೈಲ್ ಅಪಘಾತ, ವಿಮಾನ ಅಪಘಾತ, ಬಸ್ ಅಪಘಾತ, ಕಾರ್ ಅಪಘಾತ, ಹಂಗೆ ಅನೇಕ ಅಪಮೃತ್ಯುಗಳು, ಬಿರುಗಾಳಿ, ಭೂಕಂಪ, ಚಂಡಮಾರುತ, ಪ್ರವಾಹ, ನೀರನ್ನ ಕೊಚ್ಚ ನೀರನ್ನಾಗ ಮುಳುಗೋಗೋದು, ನೀರನ್ನಾಗ ಬಡ್ಕೊಂಡು ಹೋಗೋದು, ಮರ ಬಿದ್ದು ಸಾಯೋದು, ಯಾರೋ ಹುಳ ಹುಪ್ಪಟೆ ಕಡ್ದು ಸಾಯೋದು, ಇವೆಲ್ಲ ಇರ್ತವೆ.
ಹ್ಞೂ ಒಟ್ನಾಗ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಅಣ್ಣ. ಹಾಂ ಹಾಂ ಹ್ಞೂ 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 ಇರು ಇರು, ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್, ಇರು ಇರು.
ಹ್ಞೂ ನೀರು ಇದು.